ಭಕ್ತಿ ಮತ್ತು ಶ್ರದ್ಧೆಯಿಂದ ಗ್ರಾಮಗಳಲ್ಲಿ ದೈವಾರಾಧನೆ ಮಾಡುವುದರಿಂದ ಗ್ರಾಮಗಳಲ್ಲಿ ಶಾಂತಿ ನೆಮ್ಮದಿ ಜೊತೆಗೆ ಗ್ರಾಮ ಸುಭಿಕ್ಷವಾಗಿರಲು ಸಾಧ್ಯ ಎಂದು ದೇವನಹಳ್ಳಿ ತಾಲೂಕಿನ ಬುಳಹಳ್ಳಿ ಶ್ರೀ ದ್ರೌಪದಿ ಆದಿಪರಾಶಕ್ತಿ ಮಹಾಸಂಸ್ಥಾನ ಪೀಠದ ಸದ್ಗುರು ಶ್ರೀ ಬಾಲಯೋಗಿ ಸಾಯಿ ಮಂಜುನಾಥ್ ಮಹಾರಾಜ್ ಸ್ವಾಮೀಜಿ ತಿಳಿಸಿದರು.
ಭಕ್ತಿ ಮತ್ತು ಶ್ರದ್ಧೆಯಿಂದ ಗ್ರಾಮದಲ್ಲಿ ದೈವಾರಾಧನೆ ಮಾಡೋದ್ರಿಂದ ಗ್ರಾಮದಲ್ಲಿ ಶಾಂತಿ ನೆಮ್ಮದಿ ಜೊತೆಗೆ ಗ್ರಾಮ ಸುಭಿಕ್ಷವಾಗಿರಲು ಸಾಧ್ಯ ಎಂದು ದೇವನಹಳ್ಳಿ ತಾಲೂಕಿನ ಬುಳ್ಳಹಳ್ಳಿ ಶ್ರೀ ದ್ರೌಪದಿ ಆದಿಪರಾಶಕ್ತಿ ಮಹಾಸಂಸ್ಥಾನ ಪೀಠದ ಸದ್ಗುರು ಶ್ರೀ ಬಾಲಯೋಗಿ ಸಾಯಿ ಮಂಜುನಾಥ್ ಮಹಾರಾಜ್ ಸ್ವಾಮೀಜಿ ಹೇಳಿದ್ದಾರೆ. ಹೊಸಕೋಟೆ ತಾಲೂಕಿನ ಲಾಲ್ಬಾಗ್ ದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಸೀತಾರಾಮಾಂಜನೇಯ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಶ್ರೀ ಕೃಷ್ಣ ಧರ್ಮರಾಯ ಸ್ವಾಮಿ ಸಮೇತ ಶ್ರೀ ರೌದ್ರತಾಂಬ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಗ್ರಾಮದಲ್ಲಿ ದೈವಾರಾಧನೆಯನ್ನ ಮಾಡೋದ್ರಿಂದ ಶಾಂತಿ ನೆಮ್ಮದಿ ಲಭಿಸಿ ಗ್ರಾಮ ಸುಭಿಕ್ಷವಾಗಿರಲು ಸಾಧ್ಯವಾಗುತ್ತೆ. ಗ್ರಾಮದಲ್ಲಿ ಇನ್ನೂರ ಐವತ್ತು ವರ್ಷಗಳ ಇತಿಹಾಸವಿರುವ ದೇವಾಲಯವನ್ನ ಗ್ರಾಮಸ್ಥರು ಗ್ರಾಮದ ಒಳಿತಿನ ದೃಷ್ಟಿಯಿಂದ ದಾನಿಗಳ ನೆರವಿನಿಂದ ಜೀರ್ಣೋದ್ಧಾರ ಮಾಡಿದ್ದಾರೆ ಎಂದರು.
ಯಾವುದೇ ಒಂದು ದೇವಸ್ಥಾನಗಳ ಒಂದು ಶಕ್ತಿ ಜೀರ್ಣೋದ್ಧಾರ ಆದಾಗ ಆ ಕೇಂದ್ರ ಬಿಂದು ಗೋಪುರದ ಮುಖೇನ ವಿಗ್ರಹಗಳಿಗೆ ಅದು ಪಸರಿಸಿದಾಗ ಯಾವ ರೀತಿಯಲ್ಲಿ ಶಕ್ತಿ ಪಸರಿಸುತ್ತೆ ಅಂದ್ರೆ ಇಡೀ ಗ್ರಾಮವನ್ನು ರಕ್ಷಣೆ ಮಾಡೋದು ಶ್ರೀರಕ್ಷೆ. ಗ್ರಾಮಗಳಿಗೆ ದೇವಸ್ಥಾನ ಯಾವ ರೀತಿ ಶೃಂಗಾರನೋ ಹಾಗೆ ಭಕ್ತರಿಗೆ ಈ ದೇವರುಗಳು ಸದಾಕಾಲ ಶ್ರೀರಕ್ಷೆ ಇರಬೇಕು ಅಂದ್ರೆ ಪ್ರತಿನಿತ್ಯ ಈ ದೇವಸ್ಥಾನಕ್ಕೆ ಬರೋದ್ರಿಂದ ಈ ಒಂದು ಕ್ಷೇತ್ರ ಬಹಳ ವಿಶೇಷವಾದ ಒಂದು ಕ್ಷೇತ್ರ. ಯಾಕೆಂದ್ರೆ ಪಂಚ ಗರ್ಭಗುಡಿಗಳ ಒಂದು ಕ್ಷೇತ್ರ ಅಂತ ಹೇಳ್ತಾರೆ. ಎಲ್ಲೂ ಒಂದೇ ಗರ್ಭಗುಡಿ ಇರುತ್ತೆ ಒಂದು ದೇವಸ್ಥಾನಕ್ಕೆ, ರಾಜಗೋಪುರ ಒಂದೇ ಇದ್ದಾಗ ವಿಮಾನ ಗೋಪುರ ಒಂದೇ ಅಲ್ಲ, ಇಲ್ಲಿ ಎಲ್ಲವೂ ಐದೈದು ಇರೋದ್ರಿಂದ ಪಂಚಮಂ ಕಾರ್ಯಸಿದ್ಧಿ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಈ ಇದು ಬಹಳ ವಿಶೇಷದಿಂದ ಕೂಡಿರುವಂತ ಒಂದು ದೇವಸ್ಥಾನ. ಇಲ್ಲಿ ಯಾರೇ ಬಂದರೂ ಅವರ ಕಾರ್ಯಗಳ ಯಶಸ್ಸು ಸಿದ್ಧಿ ತಕ್ಷಣದಲ್ಲಿ ಆಗುವಂತ ಒಂದು ಕ್ಷೇತ್ರ. ಆದ್ರಿಂದ ಈ ಒಂದು ದಾಸರಳ್ಳಿ ಪ್ರಾಂತ ಸುಭಿಕ್ಷತೆಯಿಂದ ಇರೋದು ಎಲ್ಲ ಬರ್ತಾರೆ ದಾರಿಯಲ್ಲಿ ನಾವು ನೋಡಿರುವಂತದ್ದು ದೇವತೆಗಳೊಂದು ಆವಾಸ ಸ್ಥಾನ. ಈ ಒಂದು ಕಲಿಯುಗದಲ್ಲಿ ಎಲ್ಲ ಪ್ರತಿಯೊಬ್ಬ ಮನುಷ್ಯರು ದೇವತೆಗಳ ಮೊರೆ ಹೋದಾಗ ಅವರ ಕಾರ್ಯಗಳು ಯಶಸ್ಸು ಸಿಗೋದು ನಿಶ್ಚಿತ ಅನ್ನೋದು ನಮ್ಮ ವೇದ ಪುರಾಣಗಳಲ್ಲಿ ಹೇರುವಂತ ಉಲ್ಲೇಖನ ಇದೆ. ಅದು ಇವತ್ತು ಎಲ್ಲಾ ಗ್ರಾಮ ಗ್ರಾಮಗಳಲ್ಲೂ ರಾಮನ ನೋಡ್ಬೋದು ಅಂತ ಹೇಳೋ ಒಂದು ಐತಿಹ್ಯ ಇದೆ. ಯಾಕೆಂದ್ರೆ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆದಾಗೆ ಪ್ರತಿಯೊಂದು ಗ್ರಾಮದಲ್ಲೂ ರಾಮನಿಗೂ ಆದ್ಯತೆ ಇದೆ, ಹನುಮಂತನಿಗೂ ಆದ್ಯತೆ ಇದೆ. ಇಲ್ಲಿ ಉತ್ತರ ಭಾರತ ದೇಶದಲ್ಲಿ ನೀವು ನೋಡ್ಬೇಕು ಅಂದಾಗ ಕಾಳಿಗೆ ಆದ್ಯತೆ ಇದೆ, ಅಂದ್ರೆ ಶಕ್ತಿಯ ಆರಾಧನೆ. ನಮ್ಮ ದಕ್ಷಿಣ ಭಾರತದಲ್ಲಿ ನೋಡಿದ್ರೆ ಮಾರುತಿ ಅಂದ್ರೆ ಆಂಜನೇಯ ಸ್ವಾಮಿಗೆ ಆದ್ಯತೆ ಇದೆ. ಎಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಆಂಜನೇಯ ಪ್ರತಿಷ್ಠೆ ಇರುತ್ತೆ. ಅದಕ್ಕೆ ಆಂಜನೇಯ ಬಂದು ಭಕ್ತಿ, ರಾಮ ಬಂದು ಶಕ್ತಿ. ಭಕ್ತಿಯ ಒಂದು ಭಕ್ತಿಯ ಮಾರ್ಗದಲ್ಲಿ.
ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ತೆರಿಗೆ, ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು. ಶಿವನಾಪುರ ವಾಹಿನಿಕುಲ ಕ್ಷತ್ರಿಯರ ಗುರುಪೀಠ ಆದಿಶಕ್ತಿ ಮಹಾಸಂಸ್ಥಾನ ಮಠದ ಶ್ರೀ ಜಗದ್ಗುರು ಪ್ರಣವಾನಂದಪುರಿ ಸ್ವಾಮೀಜಿ ಮಾತನಾಡಿ, ಲಾಲ್ಬಾಗ್ ದಾಸರಹಳ್ಳಿ ಗ್ರಾಮದಲ್ಲಿ ನಿರ್ಮಿಸಿರುವ ಈ ದೇವಾಲಯ ಪಂಚಗರ್ಭಗುಡಿಯನ್ನ ಹೊಂದಿದ್ದು ಬಹಳ ವಿಶೇಷವಾದ ದೇವಾಲಯವಾಗಿರುವ ದೇವಾಲಯವೂ ಕೂಡ ಆಗಿದೆ. ಇಲ್ಲಿ ನಿತ್ಯ ಪೂಜೆ ಸಲ್ಲಿಸೋದ್ರಿಂದ ಪಂಚಮ ಕಾರ್ಯ ಸಿದ್ಧಿ ಆಗಲಿದೆ ಎಂದರು.
ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆರಾಧ್ಯ ದೇವತೆಯಾದಂಥ ಆದಿಶಕ್ತಿ ಸ್ವರೂಪಿಣಿ ದ್ರೌಪದಿ ದೇವಿ ಪಾದಾರವಿಂದಗಳಲ್ಲಿ ನಮಿಸಿ ಲಾಲ್ಬಾಗ್ ದಾಸರಹಳ್ಳಿಯಲ್ಲಿ ಇವತ್ತು ಸುಂದರವಾದ ಶ್ರೀ ವೆಂಕಟೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ದ್ರೌಪದ ತಾಯಿಯ ನೂತನ ದೇವಸ್ಥಾನ ಕುಂಭಾಭಿಷೇಕ ಹಾಗೂ ನೂತನ ವಿಗ್ರಹಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ದಾಸರಹಳ್ಳಿಯ ಗ್ರಾಮಸ್ಥರು, ಸದ್ಭಕ್ತಾದಿಗಳು ಮತ್ತು ಕುಲಬಾಂಧವರು ಎಲ್ಲರೂ ಸೇರಿ ಈ ದೇವಸ್ಥಾನದ ಪದಾಧಿಕಾರಿಗಳು ತುಂಬಾ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಆ ಜಗನ್ಮಾತೆ ಎಲ್ಲ ವಿಧವಾದ ಮಂಗಳವನ್ನ ಉಂಟು ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕಾಲ ಕಾಲಕ್ಕೆ ಮಳೆ ಬೆಳೆ ಕಾಲ ಕಾಲಕ್ಕೆ ಮಳೆ ಬೆಳೆ ಬರಬೇಕಾದ್ರೆ ಭಗವಂತನ ಅನುಗ್ರಹ ಇರಬೇಕು. ಅದಕ್ಕೆ ಒಂದು ಸಾಕ್ಷಿ ಯಾವ್ದಪ್ಪ ಅಂತಂದ್ರೆ, ಕಳೆದ ಎರಡು ತಿಂಗಳಿಂದ ಎಲ್ಲರ ಬೇಡಿಕೆ ಒಂದಿತ್ತು.
ದೇವಾಲಯದ ಪ್ರಧಾನ ಅರ್ಚಕ ಜನಾರ್ದನಾಚಾರಿ ಮಾತನಾಡಿ, ಶಿಥಿಲಗೊಂಡಿದ್ದ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡುವ ಉದ್ದೇಶದಿಂದ ದಾನಿಗಳ ನೆರವಿನಿಂದ ಮೂರು ಕೋಟಿ ವೆಚ್ಚದಲ್ಲಿ ಪುನರ್ ನಿರ್ಮಾಣ ಮಾಡಿದ್ದು, ಮೂರು ದಿನಗಳ ಕಾಲ ಜೀರ್ಣೋದ್ಧಾರ ಕಾರ್ಯಕ್ರಮವು ಶ್ರದ್ಧಾ ಭಕ್ತಿಯಿಂದ ನೆರವೇರಿದೆ. ಶ್ರೀರಾಮ ಪರಿವಾರ ದೇವತಾ, ಶ್ರೀಕೃಷ್ಣ ಪರಿವಾರ ದೇವತಾ, ಶ್ರೀ ಶ್ರೀನಿವಾಸ ಪರಿವಾರ ದೇವತೆಗಳಿಗೆ ಪೂಜಾ ಕಾರ್ಯ ಸಲ್ಲಿಸಿ ಜೀರ್ಣೋದ್ಧಾರ ಮಾಡಲಾಗಿದೆ ಎಂದರು. ಇನ್ನು
ಈ ದಿವಸ ಲಾಲ್ಬಾಗ್ ದಾಸರಳ್ಳಿ ಕಸಬಾ ಹೋಬಳಿ hoskote ತಾಲೂಕು ಈ ಗ್ರಾಮದಲ್ಲಿ ಮೂರು ದಿನಗಳಿಂದ ಸ್ವಾಮಿಗೆ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಕೃಷ್ಣ ಧರ್ಮರಾಯ ಸಹಿತ ದ್ರೌಪದಂಬ ಮಹಾಲಕ್ಷ್ಮಿ ದೇವಾಲಯದ ಒಂದು ಕುಂಭಾಭಿಷೇಕ, ಸ್ಥಿರಬಿಂಬ ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮ ಮೂರು ದಿನಗಳಿಂದ ಸತತವಾಗಿ ನಡೀತಾ ಇದೆ. ಇವತ್ತು ಬೆಳಗ್ಗೆಯಿಂದ ಸ್ವಾಮಿಗೆ ಪ್ರಾಣ ಪ್ರತಿಷ್ಠಾಪನಾ, ಕುಂಭ ಕಲಶ ಕುಂಭಾಭಿಷೇಕ, ಪಂಚಾಮೃತ ಅಭಿಷೇಕ, ಈಗ ಸ್ವಾಮಿಗೆ ವಿಶೇಷವಾಗಿ ಭೂಮಿ ಅಲಂಕಾರ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಸ್ವಾಮಿಗಳು ಆಗಮಿಸಿದ್ದಾರೆ. ಯಾಕೆಂದ್ರೆ ಯತಿಗಳು ಸ್ವಾಮಿಗಳು ಯಾವ ಗ್ರಾಮಕ್ಕೆ ಬಂದು ಅವರು, ಯಾಕೆಂದ್ರೆ ತಪೋನಿಷ್ಠರು ಅವರು, ಯಾಕೆಂದ್ರೆ ಬಹಳಷ್ಟು ತಮ್ಮ ತ್ಯಾಗವನ್ನ ಮಾಡಿ ಕಲ್ಯಾಣ ಜಗತ್ ಕಲ್ಯಾಣಕ್ಕೋಸ್ಕರ ಅವರು, ಎಲ್ರಿಗೂ ಒಳಿತಿಗೋಸ್ಕರ ಅವರು ಸ್ವಾಮಿಗಳು ಎಲ್ಲ ಎಲ್ಲರೂ ಒಳ್ಳೇದಾಗಲಿ ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥವ್ರು. ಅಂತ ಯತಿಗಳು ನಮ್ಮ ಗ್ರಾಮಕ್ಕೆ ಬಂದ್ರೆ ನಮ್ಮ ಗ್ರಾಮ ಪಾವನ ಅಂತ ಹೇಳುತ್ತೆ. ಹಾಗಾಗಿ ಅದರಲ್ಲೂ ನಮ್ಮ ವನ್ನಿಕುಲಸ್ಥರು ಮಹಾಗುರುಗಳವರು ಸಾಯಿ ಮಂಜುನಾಥ ಸ್ವಾಮೀಜಿಗಳು ಇವತ್ತು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಜೊತೆಗೆ ಈ ಕುಂಭಾಭಿಷೇಕದ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿದ್ದಾರೆ. ಇವತ್ತು ನೇನು ಒಂದು ಒಂದು ಗಂಟೆಗಳಲ್ಲಿ ನಮ್ಮ ಸ್ವಾಮಿಯ ಒಂದು ಅಲಂಕಾರ, ಮಹಾಮಂಗಳಾರತಿ, ಕುಂಭಾಭಿಷೇಕ.
ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನವಿದ್ದು, ಅದು ಹಳೆಯ ಕಾಲದ ಶಿಯಿಂದ ಶಿಥಿಲವಾಗಿದ್ದರಿಂದ ನಮ್ಮ ದಾಸರಳ್ಳಿ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಆ ದೇವಸ್ಥಾನವನ್ನು ಡೆಮಾಲಿಷನ್ ಮಾಡಿ ಮತ್ತೆ ನಾವು ಸೀತಾರಾಮಾಂಜನೇಯ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಶ್ರೀಕೃಷ್ಣ ಧರ್ಮರಾಯ, ಆಂಜನೇಯ ಪರಿವಾರ ಸಮೇತರವಾಗಿ ದ್ರೌಪದಮ್ಮ ಪರಿವಾರವಾಗಿ ನಿರ್ಮಾಣ ಮಾಡಿದ್ದೇವೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು ದೇವಸ್ಥಾನಕ್ಕೆ ಹಣ ಕೊಟ್ಟಂಥ ಭಕ್ತಾದಿಗಳು ಒಂದು ರೂಪಾಯಿಯಿಂದ ಲಕ್ಷ ರೂಪಾಯಿವರೆಗೂ ಕೊಟ್ಟಿರೋವರೆಗೂ ನಮ್ಮ ಊರಿನ ಗ್ರಾಮಸ್ಥರಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಇನ್ನು ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಎಂಟಿಬಿ ನಾಗರಾಜ್, ಸಂಸದ ಬಿಎನ್ ಬಚ್ಚೇಗೌಡ, ಹಳ್ಳಿಕಾರ್ ಒಡೆಯ ವರ್ತೂರು ಸಂತೋಷ್, ಬಮೂಲ್ ನಿರ್ದೇಶಕರು ಆದ ಹುಲ್ಲೂರು ಸಿ ಮಂಜುನಾಥ್, ಎಲ್ಎನ್ಟಿ ಮಂಜುನಾಥ್, ವಾಹಿನಿ ಕುಲತೆಗಳ ಸಂಘದ ಮಾಜಿ ಅಧ್ಯಕ್ಷ ಸಿ ಜಯರಾಜ್ ಸೇರಿ ಅನೇಕ ಭಕ್ತರು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.